ಹೇಳ್ತಾರೆ.
ನೋಡ್ರಿ ಸರ, ಈಗ ಈ ರೀತಿ 8-10 ವರ್ಷ ಆಯ್ತು ಕಂಟಿನ್ಯೂ ಹರಿಲಾತೈತಿ ನೀರು. ನಮಗೆ ಜಡ್ಡು ಬಂದು ಅಲರ್ಜಿ ಆಗಿ ಮಕ್ಕಳು, ಸಣ್ಣ ಮಕ್ಕಳು ಆರಾಮಿಲ್ಲದೆ ಬೀಳೋದು. ಎಲ್ಲ ಕಡೆ ಕಟಕ್ ದೊಂಡವ್ರಿಗೆ ಲೆಟ್ರ್ ಕೊಟ್ಟಿವಿ, MB Patil ಸರ್ಗೆ ಜನತಾ ದರ್ಶನದಾಗ ಹೋಗಿ ಅವ್ರಿಗೆ ಲೆಟ್ರ್ ಕೊಟ್ಟಿವಿ. ಅವ್ರ ಲೆಟರ್ದಾಗ ಕಮಿಷನರ್ ಅವ್ರಿಗೆ ಹೋಯ್ತು, ಅವ್ರು ಬಂದ್ಕಿಂದ ಒಂದು ಲೆಟರ್ ನಮಗೆ ಕಳ್ಸಿದ್ರು. ಮತ್ತು ಅದ್ರ ಮತ್ತು ಏನು ಕೆಲಸನೇ ಮಾಡಲಿಲ್ಲ. ನೀವು ಹೇಳೋದು ಬರೋಬ್ಬರಿ ಅದ್ರಿ. ಈ ನಿಮ್ಮ ಕಾಲನಿ ಒಳಗೆ ಆ ಪೈಪ್ಲೈನ್ ಸಣ್ಣದೈತಿ, ಜನಸಂಖ್ಯೆ ಅನುಸಾರ ದೊಡ್ಡದಾಗಬೇಕು, ಇದನ್ನ ನಾವು ಮಾಡ್ತೇವೆ ಅಂತ ಹೇಳ್ಕೊಂಡು ಲೆಟ್ರ್ ಕಳ್ಸಿದ್ರು. ಅದಕ್ಕೂ ಒಂದು 6 ತಿಂಗಳು ನೋಡಿದ್ವಿ, ಮತ್ತೆ ಹೋಗಿ ಒಂದು ಲೆಟ್ರ್ ಕೊಟ್ಟಿವಿ, ಇದು ಇನ್ನೂ ಆಗಿಲ್ಲ ನಿಮ್ಮ ಕೆಲಸ ತಿಳ್ಕಿಂದ, ಅದನ್ನು ಇನ್ನೂ ಮಾಡಿಲ್ಲ. ಈ ರೀತಿ ಪ್ರತಿ ಸಲ ಹಿಂಗೆ ಬರೇ ಮುಂಜಾನೆ 10 ಗಂಟೆಗೆ ತುಂಬಲ ಅಂತಂದ್ರೆ ಅವ್ರು ಬಂದ್ ಸಾಫ್ ಸಫಾಯಿ ಮಾಡಿ ಹೋಗ್ತಾರ. ಅವ್ರು ಹೋಗಿ ಒಂದು 20 ಮಿನಿಟ್ ಆಗಲ್ಲ, ಮತ್ತೆ ತುಂಬ್ತೈತಿ. ಒಟ್ಟು ಈ ಚೇಂಬರ್ ಲೈನೇ ಕರೆಕ್ಟ್ ಇಲ್ಲ, ಲೆವೆಲೇ ಕರೆಕ್ಟ್ ಇಲ್ಲ. ಹಿಂಗಾಗಿ ಇದನ್ನ ಪೂರಾ ತೆಗೆದಕ್ಕಿಂತ ದೊಡ್ಡ ಪೈಪ್ ಲೈನ್ ಹಾಕಿಂದ ಇದನ್ನ ಮಾಡಿ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ಮತ್ತೆ ಆಗಂಗಿಲ್ಲ ಅಂದ್ಕೊಂಡು ಎಷ್ಟು ವರ್ಷ ಆಯ್ತು ನಾ ದಾರಿ ಕಲ್ತೆ, ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂತ ಹೇಳ್ಕೊಂಡು ರೈಟಿಂಗ್ದಾಗ ಕೊಟ್ಟು ಬಿಡ್ಲಿ. ನಾವೆಲ್ಲ ನಮ್ಮ ಸಮಾಜದವ್ರು ಕೂಡ್ಕೊಂಡು ನಾವ್ ಏನ್ ಹಾಕೊಂಡು ಬಾಡ್ಕೊಂಡು ಪಟ್ಟಿ ಹಾಕೊಂತ ನಾವ್ ಮಾಡ್ಕೊತೀವಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಹಾದೇವ್ ಚೌಡಿಕರ್ ಅಂತ.
ಇಲ್ಲಿ ಸರ ಡ್ಯಾಮೇಜ್ ಒಡದೈತ್ರಿ. ಇದು 20 ವರ್ಷದಿಂದ ಬರೀ ಇದೇ ನಡೆದ್ ಬಿಟ್ಟತ್ರಿ ಸರ. ಇದು ಸಂಡಸ್ ಬರೋದು ಮಳೆಗಾಲದಾಗ ನಮಗ್ ಇಟ್ಟು ತೊಂದ್ರೆ ರೀ, ಇಲ್ಲಿ ಇರ್ಲಾಕೆ ಆಗಲಾರ್ದಂಗ ಆಗೈತ್ರಿ ನಮಗ. 50-60 ವರ್ಷದಿಂದ ನಾವ್ ಇದ್ದವ್ರಿ ಇಲ್ಲಿ. ಸ್ಟೇಡಿಯಂದಿಂದ ಜಾಗ ಖಾಲಿ ಮಾಡಿಸಿ ಇಲ್ಲಿ ನಮ್ಗ್ ಕಳ್ಸಿದವ್ರು, ನಾವ್ ಇಲ್ಲಿ ಬಂದವ್ರು. ಇದು ಒಟ್ಟ ವ್ಯವಸ್ಥೆ ಮಾಡಾಕ್ ತಯಾರಿಲ್ರಿ ಸರ. ಇರ್ಬೇಕ್ ಹೆಂಗ್ ಹೇಳ್ರಿ, ಅವ್ರಿಗೆ ಬಂದ್ ಇರುವನ್ರಿ ಇಲ್ಲಿ ನೋಡ್ ಗೊತ್ತಾತತ್ರಿ. ತಮ್ಮ ಹೆಂಡ್ರ ಮಕ್ಳು ಕರ್ಕೊಂಡ್ ಬಂದ್ ಇರುವನ್ರಿ ನೋಡ್ರಿ ಸಂಡಸ್ ಜಾಗದಾಗ್ರಿ ಇಲ್ಲಿ. ಇಟ್ಟು ನೀರ್ ಹರಿದ್ ಹೋಗ್ತಾವು, ರಿಪೇರಿ ಮಾಡಲ್ಲ. ಬರ್ತಾರ ಒಂದಿಬ್ರು ಅಲ್ಲಿ ಗಟ್ರನ್ಯಾಗ ಕಸ ತೆಗಿತಾರ, ಹೋಗ್ಬಿಡ್ತಾರೆ.
ಎಷ್ಟು ವರ್ಷದಿಂದ ಐತಿ?
ಇದು 20 ವರ್ಷ ಆಯ್ತ್ರಿ ಇದು, ಇದೇ ನಡ್ದೈತ್ರಿ. ಯಾರ್ ಆರಿಸಿ ಬರ್ತಾರ ಎಲ್ಲಾರು ಬಂದ್ ಬಂದ್ ಹೋದ್ರಿ ಎಲ್ಲಾರು. ಎಲ್ಲ MLA MP ಗಳೆಲ್ಲ ನೋಡೋದು, ತಮ್ಮ ಫೋಟೋ ತಕ್ಕೊಳ್ಳೋದು, ಆಯ್ತಮ್ಮ ಮಾಡಿ ಕೊಡ್ತೇವೆ ಹೇಳ್ರಿ, ಇಲ್ಲೆಲ್ಲ ನಿಮ್ ಏರಿಯಾಕ್ ಮಂದಿಗೆ ಓಟ್ ಹಾಕ್ರಿ ನಮಗ ಅನ್ನೋದು ಹೋಗಿ ಬಿಡೋದ್ರಿ. ಆರಿಸಿ ಬರೋಣ ಮುಗೀತ್ರಿ. ಈ ಕಡೆ ಯಾರು ಹನಿಕ್ ಹಾಕಿ ನೋಡಲ್ರಿ. ಮತ್ತ ಆಲ್ರೆಡಿ ನಮ್ ಸಮಾಜದವ್ರ ಎಲ್ಲಾ ಮನವಿ ಲೆಟರ್ ಕೊಟ್ರಿ, DC ಕೊಟ್ರು, ಕಮಿಷನರ್ ಎಲ್ಲಾರ್ ಕಡೆ ಕೊಟ್ಟು ಬಂದಾರ್ರಿ. ಅವ್ರು ಬರೋದು ಮಾಡಿಸ್ತೀನಿ ಅನ್ನೋದು ಹೊಳ್ಳಿ ಹೋಗ್ಬಿಡೋದ್ರಿ. ಅವ್ರ ಬರಾಗೈತಿ ಎಲ್ಲ ಒಯ್ ಅದ್ ಗಾಡಿ ಮೋಟ್ರ್ ಬರೋದೈತ್ರಿ, ಹೊಯ್ ಹೊಯ್ ಓಡಾಡೋತಿ ಹೋಗ್ಬಿಡೋತ್ರಿ. ಮಾಡೋದು ಒಂದು ಕೆಲಸ ಇಲ್ರಿ ಅವ್ರದ್ದು.
ನಿಮ್ಗೆಲ್ಲ ರೆಡಿ ಮಾಡಿ
ಇಲೆಕ್ಷನ್ ಟೈಮ್ದಾಗ ಓಟರ್ ಹಾಕ್ಬೇಕ್ರಿ ಅವ್ರಿಗೆ ನಾವು.
ಈಗೆಲ್ಲ ನೀಟಾಗಿ ಮಾಡ್ಕೊಡ್ತೀವಿ.
ಏನ್ ಯಾವ ಯಾವ ಮಾಡಿ ಕೊಡ್ತಾರ ಸರ? ಇದನ್ನ ಮಾಡಿ ಕೊಡಬೇಕ್ರಿ ಅವ್ರು. ಇಲ್ಲಿ ನಮಗ್ ಬಾಳ ತೊಂದ್ರಿ, ಆರಾಮ್ ತಪ್ಪ ಮನ್ಕೊಳತ್ತಾರ್ರಿ ಮಕ್ಳು ಮರಿ. ಅಲರ್ಜಿ ಆಗ್ಬಿಟ್ಟೈತ್ರಿ ನಮ್ಗೆ, ಸ್ಕಿನ್ ಅಲರ್ಜಿ ಬಂದ್ಬಿಟ್ಟೈತ್ರಿ ಸರ. ನಾವ್ ಬೇಕಂದ್ರ ನಮ್ ಸೈನ್ ಡಾಕ್ಟರ್ ಹತ್ರ ತೋರ್ಸಾತೇವ್ರ ಆಲ್ರೆಡಿ. ನಾವ್ ಸದ್ರಿ ಕಾಲೆಲ್ಲ ನಮ್ಮ ಮನೆಯವ್ರ ಕಾಲೆಲ್ಲ ಕೆಟ್ಟ ಬಿಟ್ಟವ್ರಿ, ಕಾಲೆಲ್ಲ ಒಂಥರ ಆಗ್ಬಿಟ್ಟವ್ರಿ, ಸ್ಕಿನ್ ಅಲರ್ಜಿ ಆಗಿ ತಿರ್ಗಾಡಿದ್ರಾಗ್ರಿ. ಹೆಂಗಿರ್ಬೇಕು ಹೇಳ್ರಿ ಮಕ್ಳು ಮರಿ, ಹೆಂಗಿರ್ಬೇಕು ಹೇಳ್ರಿ ಸರ್.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶೋಭಾ ಚೌಡಿಕರ್.
ಓ, ಈ ಕಡೆ ಬರ್ರಿ, ಪುರ ಸರ ಸೀದಾ ಬರ್ರಿ, ಗುಳಿ ಹತ್ತ ಮತ್ ಕಾಲಿಗೆ.
ಎಷ್ಟೊಂದು ವರ್ಷದಿಂದ ಇದ್ರಾಗೆ ಬರ್ತೇವಿ.
ಏ ಸಾವಿರ, ನೀವು ಯಾಕೆ ಬರಕ್ ಹೋಗಿ? ನಾನೇ ಹಚ್ಚಿದೆ.
ಈ ಶೌಚಾಲಯ ಮೊದಲು ಬೇಡ ಆಗೈತ್ರಿ ನಮ್ಗೆ. ಇದು ಶೌಚಾಲಯನೇ ಬ್ಯಾಡ ನಮ್ಗೆ. ಎಲ್ಲಾರ ಮನಿ ಮನಿ ಶೌಚಾಲಯ ಅದಾವ ಈಗ. ದಯವಿಟ್ಟು ಬಂದ್.
ಈಗ ಹಚ್ಚಲತ್ತಾರ, ಮಾಡಿಸ್ಕೊಡ್ತೀವಿ ಬಿಡ್ರಿ.
ಬೇಡ.
ಈಗ ಎಲ್ಲಾರು ಕೂಡ ಡಿಸಿ.